ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ ಅಲ್ಲಿ Rayarabhakta ಅನ್ನುತ್ತಾ ಈ ಒಂದು ಪ್ರಮುಖವಾದಂತಹ 3 ದಿನ ಆರಾಧನೆ, ಪೂರ್ವಾರಾಧನೆ, ಮಧ್ಯಾರಾಧನೆ, ಉತ್ತರಾಧನೆ, ಈ ಒಂದು 3 ದಿನದ ಒಂದು ಸೇವೆಯನ್ನ ಮಾಡಿದಂತಹ ಎಲ್ಲ ಭಕ್ತರಿಗೂ ರಾಯರು ಖಂಡಿತವಾಗಿಯೂ ಅನುಗ್ರಹಿಸ್ತಾರೆ. ಕಾರಣ, ಈ 3 ವಿಶೇಷ ದಿನ ತಮಗಾಗಿ ತಾವು ಏನನ್ನೂ ತೆಗೆದುಕೊಳ್ಳದೆ ತಾವಿರುವಂತಹ ಒಂದು ಪಾಂಡಿತ್ಯದಲ್ಲಿ ಅವರು ಏನು ಬೇಕಾದರೂ ಮಾಡಬಹುದಿತ್ತು, ರಾಜ್ಯವನ್ನೇ ಆಳಬಹುದಿತ್ತು, ಅನಂತ ಐಶ್ವರ್ಯನ್ನೇ ಪಡೆಯಬಹುದಿತ್ತು. ಆದರೂ ಕೂಡ ನಮಗೆಲ್ಲರಿಗೋಸ್ಕರ ಅವರು ಮಾಡಿದ್ದೊಂದೇ. ವಿಷ್ಣು ಹೇಳ್ತಾರೆ, ಬಂದ್ಬಿಡಿ, ನಿಮ್ಮ ಒಂದು ಸ್ವರ್ಗಕ್ಕೆ ಬಂದ್ಬಿಡಿ ಅಂತ, ಮೋಕ್ಷಕ್ಕೆ ಬಂದ್ಬಿಡಿ ಅಂತ. ಇಲ್ಲ ಇಲ್ಲ, ನೆರೆದಿಂತಹ ಜನಗಳನ್ನ ನೋಡಿ ಇವರೆಲ್ಲ ಉದ್ಧಾರ ಯಾರು ಮಾಡ್ತಾರೆ, ಇವರೆಲ್ಲರ ಉದ್ಧಾರದ ಹೊಣೆ ನಾನು ಹೊರ್ತೇನೆ, ಪ್ರತಿಯೊಬ್ಬರನ್ನು ನಿನ್ನ ಪಾದಕ್ಕೆ ಅರ್ಪಿಸ್ತೇನೆ, ಸದ್ಭಕ್ತರಾಗಿ ಮಾಡಿ ಒಂದು ಅಮೂಲ್ಯವಾದಂತಹ ಭಕ್ತರನ್ನಾಗಿ ಮಾಡಿ ಭಕ್ತಿಯಲ್ಲಿ ಮಿಂದಿ ನಿಮ್ಮ ಒಂದು ಭಕ್ತರಾಗಿ ಮಾಡ್ತೇನೆ ಅಂತ ಶಪಥ ಮಾಡಿ ರಾಯರು ಬೃಂದಾವನಸ್ಥರಾಗ್ತಾರೆ. ಇಂತಹ ಒಂದು ಬೃಂದಾವನಸ್ಥ ಸಮಯವೇ ನಾವು ಈಗ ಮಾಡುತ್ತಿರುವಂತಹ, ಆಚರಿಸುತ್ತಿರುವಂತಹ, ನಮಿಸುತ್ತಿರುವಂತಹ ಒಂದು ಆರಾಧನೆ ಸಮಯ. ಆರಾಧನೆಯಲ್ಲಿ ಮಹತ್ತರ ಒಂದು ಘಟನೆ ಕೂಡ ನಡೆದಿದೆ. ಅದನ್ನು ವಿವರಿಸ್ತಾ ಹೋದ್ರೆ ಒಂದು ದಿವಸ ಸಾಲಲ್ಲ. ಆದರೂ ಕೂಡ ಕೆಲವೊಂದು ವಿಷಯಗಳನ್ನ ಹಾಗೂ ಉತ್ತರಾಧನೆ, ಪೂರ್ವಾರಾಧನೆ, ಮಧ್ಯಾರಾಧನೆ ಇವೆಲ್ಲವೂ ಅಮೂಲ್ಯವಾದದ್ದು. ಅದರ ಒಳಕೊಕ್ಕರೆ ನಮಗೆ ಬಹಳ ವಿಷಯ ಸಿಗುತ್ತದೆ. ಕೆಲವೊಂದು ವಿಷಯ ಮಾತ್ರ ಹೇಳಕ್ಕೆ ಸಾಧ್ಯ. ಬನ್ನಿ, ಈ ವರ್ಷದ Rayarabhakta ಚಾನಲ್ಲು ಒಂದು ಅಮೂಲ್ಯವಾದಂತಹ ಕ್ಷಣವನ್ನ ಕಳೆದಿದ್ದು ನನಗೆ ತುಂಬಾ ಸಂತೋಷ. ಯಾಕಂದ್ರೆ ಇಂತಹ ಒಂದು ಸಮಯ, ಇಂತಹ ಕ್ಷಣ ಮತ್ತೆಂದೂ ಜೀವನದಲ್ಲಿ ಸಿಗದು. ಯಾಕಂದ್ರೆ ರಾಯರನ್ನ ನೋಡ್ಬೇಕು ಅಂದ್ರೆ ಅಷ್ಟು ಪುಣ್ಯ ಪಡೆದಿರ್ಬೇಕು. ರಾಯರ ಹೆಸರು ಹೇಳ್ಬೇಕು ಅಂದ್ರೆ ಆ ಜನ್ಮದ ಪುಣ್ಯ ನಮಗಿರ್ಬೇಕು. ಆಗ ತಾನೇ ನಾವು ರಾಯರನ್ನು ನೋಡ್ಲಿಕ್ಕೆ, ಅವರ ನಾಮ ಹೇಳಲಿಕ್ಕೆ ಸಾಧ್ಯ. ಅದಕ್ಕೋಸ್ಕರ ಈ Rayarabhakta ಚಾನಲು ನಿಮ್ಮೆಲ್ಲರ ಅಣ್ಣನಾಗಿ, ಒಂದು ಬಂಧುವಾಗಿ ನಾನಿರುವುದು ಈಗ ಬಾಶೆಟ್ಟಳ್ಳಿಯ ಶ್ರೀ ರಾಘವೇಂದ್ರ ಶ್ರೀ ಕ್ಷೇತ್ರ ರಾಯರ ಮಠದ ಬಾಶೆಟ್ಟಳ್ಳಿ ಕ್ಷೇತ್ರದಲ್ಲಿ. ಈ ಒಂದು ಚಿಂತನಾಮಂತದ ವಿಷಯವಾಗಿ ನಾವಿಲ್ಲಿ ಈ ಉತ್ತರಾಧನೆ, ಎಲ್ಲ ಆರಾಧನೆ ಬಗ್ಗೆ ಹೇಳ್ತೇವೆ. ಮತ್ತಷ್ಟು ವಿಷಯಗಳನ್ನು ಕೂಡ ಇಲ್ಲಿ ಸ್ಪಂದಿಸಿ ನಾವು ಹೇಳುವಂತಹ ವಿಷಯ ಮುಂದಾಗ್ತೇವೆ. ಗುರುಗಳೇ ನಮಸ್ಕಾರ.
ಈ ಒಂದು ಅಮೂಲ್ಯವಾದಂತಹ ಸಮಯ ಕೊಟ್ಟಿದ್ದಕ್ಕೆ ನಾನು ಮೊದಲು ನಿಮಗೆ ಧನ್ಯವಾದ ಕೊಡ್ತೇನೆ. ಯಾಕಂದ್ರೆ ಇದೆಲ್ಲರಿಂದಲೂ ಸಾಧ್ಯವಿಲ್ಲ. ಆದರೂ ನನ್ನ ಒಂದು ಸೇವೆಯನ್ನ ಇಲ್ಲಿ ನನಗೆ ಕೊಟ್ಟಿದ್ರಲ್ಲ, ಅಂತ ಧನ್ಯವಾದಗಳು ನಾನು ಸಮರ್ಪಣೆ ಜೀವನದಲ್ಲೇ ಮರೆಯೋದಿಲ್ಲ. ಸೊ ರಾಯರ ಒಂದು ಈ ಕ್ಷೇತ್ರದಲ್ಲಿ ಕ್ಷೇತ್ರ ಅಂತ ಹೇಳ್ತೀನಿ, ಕ್ಷೇತ್ರ ಹೆಸರೇ ಚೆನ್ನಾಗಿಟ್ಟಿದ್ದಾರೆ. ಅಂದ್ರೆ ಶ್ರೀ ಕ್ಷೇತ್ರ ರಾಯರ ಮಠ, ಅಲ್ಲಿ ಕ್ಷೇತ್ರವೇ ಬಂದ್ಬಿಟ್ಟಿದೆ. ಯಾಕಂದ್ರೆ ಇಲ್ಲಿ ಬಂದಂತಹ ಜನಸ್ತೋಮ ಮೂರೂ ದಿವಸ ಕೂಡ ಹೇಗೆ ವಿಜೃಂಭಣೆ ಬಂತು ಅಂದ್ರೆ ಅದೆರಡೂ ಕಣ್ಣು ಸಾಲದು. ಯಾರ್ಯಾರು ಈ ಸಾರಿ ನೀವು ಅನುಪಸ್ಥಿತಿ ಇದ್ದೀರಾ, ಬರೋ ಸರಿನಾದರೂ ಇಲ್ಲಿ ಬಂದು ನೋಡುವಂತಹ ವೈಭವ ತಮಗೆಲ್ಲಿಯೂ ಸಿಗದು. ಇಲ್ಲಿ ಬಂದು ರಾಯರ ಸೇವೆ ಮಾಡಿ, ಗುರುವಾರ ಕೂಡ ಇರ್ತದೆ. ಮತ್ತು ಈ ಆರಾಧನೆಯಲ್ಲಿ ಈ ಒಂದು ಸಂಭ್ರಮವನ್ನ ನೋಡಲಿಕ್ಕೆ ಒಂದು ಎರಡು ಕಣ್ಣು ಸಾಲದಾಗತ್ತೆ. ಅಂತಹ ಒಂದು ಸಂಭ್ರಮ ನಡೀತು. ಆ ಪುಣ್ಯ ನಾನು ತಗೊಂಡಿದ್ದೀನಿ, ಆ ಪುಣ್ಯ ಕೂಡ ನಿಮಗೂ ಕೊಡ್ತಾ ಇದ್ದೀನಿ. ಯಾಕಂದ್ರೆ ಇಲ್ಲಿ ಬಂದಿರೋದೇ ನಿಮಗೆ ತಿಳಿಸೋಕ್ಕೋಸ್ಕರ. ಅದು ಕೂಡ ಪೂರ್ವಾರಾಧನೆ ಮಧ್ಯಾರಾಧನೆ ವಿಡಿಯೋ ಬರುತ್ತೆ, ಅದ್ರ ಜೊತೆಗೆ ಇದು ಕೂಡ ನಾವು ಪ್ರಸಾರ ಮಾಡ್ತಿದ್ದೇವೆ. ಗುರುಗಳೇ ಧನ್ಯವಾದ. ಸೊ ಈ ಒಂದು ನಿಮ್ಮ ಮಾತಲ್ಲೇ ಹೇಳಿ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ದೂರ್ವಾದಿಧ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳುವೆ. ಮುಖೋಪಿ ಯತ್ನಸಾಧೇನ ಮುಕುಂದ ಶಯನಾಯ ಚ ರಾಜರಾಜಾಯತೆ ತಂ ರಾಘವೇಂದ್ರೋ ಸಮಾಜ. ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳ ಆರಾಧನೆಯಲ್ಲಿ 353ನೇ ರಾಘವೇಂದ್ರ ಸ್ವಾಮಿಗಳ ಆರಾಧನೆ ಕ್ಷೇತ್ರ ಮಾಡಿರ್ತಕ್ಕಂಥದ್ದು. ಈ ಕ್ಷೇತ್ರದಲ್ಲಿ ವಿಶೇಷ ಏನಪ್ಪ ಅಂತ ಹೇಳಿದ್ರೆ ಜ್ವಾಲಾಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರು, ಅದರಲ್ಲೂ ವಿಶೇಷವಾಗಿ ಹನುಮಂತ ದೇವರು, ಅದರಲ್ಲೂ ವಿಶೇಷವಾಗಿ ಜಯತೀರ್ಥರು ಮತ್ತು ವಿಜೇಂದ್ರ ತೀರ್ಥರು, ರಾಘವೇಂದ್ರ ತೀರ್ಥರ ಮೂರು ಮೂರ್ತಿಗೆ ಇರ್ತಕ್ಕಂಥ 48 ಸಾಲಿಗ್ರಾಮ ಇರ್ತಕ್ಕಂಥ ಶ್ರೀ ಕ್ಷೇತ್ರ ರಾಯರ ಮಠ. ಈ ರಾಯರ ಮಠದಲ್ಲಿ ಭಾಳ ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ಭಾಳ ನೀವೇನು ಅನ್ಕೊಂತೀರೋ ಆ ಕೆಲಸವನ್ನು ರಾಯರೇ ಹೊರ ಕೊಟ್ಬಿಡ್ತಾರಂಥದ್ದು. ನಾವು ಕೇಳೋದೇ ಬೇಡ, ಗುರುಗಳೇ ನಮ್ಗೆ ಹಿಂಗೆ ಬೇಕು, ನಿಮ್ಗೆ ಏನೋ ಒಂದು ಅನುಗ್ರಹ ಮಾಡಿ ಅಂತ ಹೇಳಿದ್ರೆ ಆ ಎಲ್ಲ ರೀತಿಯ ಅನುಕೂಲ ಮಾಡ್ತಕ್ಕಂಥವ್ರು. ಅದಕ್ಕೋಸ್ಕರವಾಗಿ ಒಂದು ವರ್ಷದಲ್ಲಿ ಶ್ರಾವಣ ಮಾಸ ಅಂದರೆ ಭಾಳ ಅದ್ಭುತವಾಗಿರ್ತಕ್ಕಂಥ ಮಾಸ ಅದು. ಅದರಲ್ಲೂ ಆಷಾಢ ಬಹಳ ವಿಶೇಷ, ಶ್ರಾವಣ ಇನ್ನೂ ವಿಶೇಷ ಅಂತ ಹೇಳ್ತಾರೆ.
ಹೌದು, ಖಂಡಿತ
ಯಾಕೆಂದ್ರೆ ಆಷಾಢ ಮಾಸದಲ್ಲಿ ಏಕಾದಶಿಯಿಂದ ಬರುತ್ತೆ. ಆ ಏಕಾದಶಿ ಏನಪ್ಪ ಅಂದ್ರೆ ಮುದ್ದು ಧಾರಣೆಯನ್ನು ಮಾಡ್ತಾರೆ.
ಹೌದು,
ಆ ಮುದ್ದು ಧಾರಣೆಯನ್ನು ಮಾಡಿಸ್ಕೊಂಡು ಶ್ರಾವಣ ಮಾಸ ಬಂತು ಅಂದರೆ ವರಮಹಾಲಕ್ಷ್ಮಿ ಬಿಡುತ್ತೆ. ಸಾಕ್ಷಾತ್ ಲಕ್ಷ್ಮೀದೇವಿ ಬರ್ತಾಳೆ ಮನೆಗೆ.
ಖಂಡಿತ.
ಆ ಲಕ್ಷ್ಮೀದೇವಿ ಬಂದಾಗ ಆ ಕೇಳ್ತಾರಂತೆ ಗುರುಗಳು, ನಾನು ಬರಲ್ಲ ತಾಯಿ ಅಂತ ಕೇಳ್ತಾರಂತೆ. ಯಾರ? ಆ ಲಕ್ಷ್ಮೀದೇವಿನ. ಅದಕ್ಕೆ ಗುರುಗಳು ಆ ಲಕ್ಷ್ಮಿ ಹೇಳ್ತಾರೆ, ಅದಕ್ಕೆ ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಕ್ಕುತ ಗೆಜ್ಜೆಯ ಕಾಲಿನ ನಾಥವ ತೋರುತ ಸರ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ. ನಾವು ಸರ್ಜನರು, ಆ ಸಜ್ಜನರೆಲ್ಲ ಬರ್ತೀನಮ್ಮ ತಾಯಿ ಅಂತ ಹೇಳ್ಬಿಟ್ಟು ಆ ತಾಯಿನ ಕೇಳ್ತಾರಂತೆ. ಯಾರು? ಸಾಕ್ಷಾತ್ ಗುರುಗಳು ಹನುಮಂತ ದೇವರು. ಅವರ ಗುರುಗಳು ವಿಶೇಷವಾಗಿ ಕೇಳ್ತಾರಂತೆ. ಆಗ ಅವ್ರ ಶಿಷ್ಯರು ಇದಾರಲ್ಲ ಗುರುಗಳು ರಾಘವೇಂದ್ರ ಸ್ವಾಮಿಗಳು, ಆ ರಾಘವರು ಕೇಳ್ತಾರಂತೆ, ತಾಯಿ ನಾನು ಬರ್ತೀನಮ್ಮ ಈ ಇದರಲ್ಲಿ ಅಂತ ಹೇಳಿದಾಗ, ಅದಕ್ಕೋಸ್ಕರವಾಗಿ ಪ್ರಥಮ ದ್ವಿತೀಯ ತೃತೀಯ ಅಂತ ಕೇಳ್ತಾರೆ. ಪ್ರಥಮ ಪ್ರಹ್ಲಾದ ವ್ಯಾಸ ಮುನಿಯೇ ಯತಿ ರಾಘವೇಂದ್ರ ಅಂತ ಗುರುಗಳು ವಿಶೇಷವಾಗಿ ಪ್ರಥಮ ಅಂದರೆ ಪಾಡ್ಯ, ಬಿದಿಗೆ, ತದಿಗೆ ಅಂತ ಬರುತ್ತೆ ನಮ್ಮಲ್ಲಿ. ವಿಶೇಷ ಏನಪ್ಪ ಅಂತ ಹೇಳಿದ್ರೆ
ಎಂತಹ ದಿವಸವನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ
ಅಂಥದ್ದು. ಅಂದರೆ ಪೌರ್ಣಮಿ ಕಳೆದ ತಕ್ಷಣ ಮಾರನೇ ದಿವಸನೇ ರಾಯರ ಆರಾಧನೆ ಅಲ್ವಾ? ಅದರಿಂದ ಇಂತಹ ಗುರುಗಳು 353ನೇ ವರ್ಷದ ರಾಘವೇಂದ್ರ ಸ್ವಾಮಿಗಳು ವಿಶೇಷವಾಗಿ ಪ್ರತಿಯೊಬ್ಬರಿಗೂ ಅನುಗ್ರಹವನ್ನು ಮಾಡ್ತಕ್ಕಂಥವ್ರು ಆಗ್ತಾರೆ. ಯಾರು ಅನುಗ್ರಹ ಮಾಡ್ತಾರೆ ಅಂತ ಹೇಳಿದ್ರೆ, ಅವರು ತಪಸ್ಸಲ್ಲೇ ಕೂತಿರ್ತಾರೆ. ಅವರು ಆ ತಪಸ್ಸಲ್ಲಿ ಕೂತಾಗ ಅದು ಕೇಳ್ತಾರೆ, ನಾವೆಲ್ಲ ಗುರುವಾರದ ಹೊತ್ತು ಬರ್ತೀರಿ, ಅವರು ತಪಸ್ಸಲ್ಲಿ ಕೂತ್ಕೊಂಡ್ಬಿಟ್ಟು ನಮಗೆ ಹೆಂಗ್ರಿ ಅನುಗ್ರಹ ಮಾಡ್ತಾರೆ ಅಂತ ಹೇಳ್ತಾರೆ ಅಲ್ವಾ?
ಖಂಡಿತ.
ಯಾಕೆಂದ್ರೆ ಅವರೆಲ್ಲ ಜ್ಞಾನಿಗಳವರು. ಯಾಕೆಂತ ಹೇಳಿದ್ರೆ ಅವರೆಲ್ಲ ಮನಸ್ಸಲ್ಲಿ ಏನಿರುತ್ತೋ ನಾವು ಭಕ್ತಿಯಿಂದ ಕೇಳಿದಾಗ ಆ ಭಕ್ತಿಗೆ ಭಗವಂತ ವಿಶೇಷ ಅನುಗ್ರಹ ಮಾಡ್ತಾ ಇರ್ತಾರಂತೆ. ನಾವು ಒಂದು 10 ನಿಮಿಷ ಇಲ್ಲಿ ಕೂತ್ಕೊಂಡ್ಬಿಟ್ಟು ಒಳ್ಳೆ ಧ್ಯಾನವನ್ನು ಮಾಡಿದಾಗ, ಎಲ್ಲ ಬಿಟ್ಟು ಧ್ಯಾನವನ್ನು ಮಾಡಿದಾಗ ಆ ಧ್ಯಾನ ಹೇಗಿರುತ್ತೆ ಅಂತ ಹೇಳಿದ್ರೆ ಆ ಭಗವಂತನ ಹತ್ರ ಹೋಗಿ ಸೇರ್ಬಿಡುತ್ತಂತೆ. ನಮ್ಮ ದೇಹ ಮಾತ್ರ ಇದಿರುತ್ತೆ, ಆ ಮನಸ್ಸು ಅಲ್ಲಿಗೆ ಹೋಗಿ ಸೇರ್ಬಿಡುತ್ತಂತೆ. ಆ ಮನಸ್ಸಲ್ಲಿ ಆಡ್ತಾ ಆಡ್ತೀರ, ರಾಯರ ಹತ್ರ ನಾವು ಆಟ ಆಡ್ತಾ ಇರ್ತೀರಂತೆ ಅಂತ ಮನಸ್ಸಿರ್ತಕ್ಕಂಥದ್ದು.
ಹೌದು
ಆದರೆ ಇಂಥ ದಿವಸ ರಾಘವೇಂದ್ರ ಸ್ವಾಮಿಗಳು ಎಲ್ಲಿ ಎಂತೆಂಥ ಜನ ಇದ್ದಾರೆ, ಪ್ರತಿಯೊಬ್ಬ ಜೀವರಾಶಿಗಳನ್ನು ಉದ್ಧಾರ ಮಾಡ್ತಕ್ಕಂಥವ್ರು ಆಗ್ತಾರೆ. ಯಾಕೆ ಉದ್ಧಾರ ಮಾಡ್ತಾರೆ ಅಂತ ಹೇಳಿದ್ರೆ, ಕಲಿಯುಗದಲ್ಲಿ ಕಾಮಧೇನು ಕಲ್ಪವೃಕ್ಷ ಅಂತಾರೆ ಅವರಿಗೆ. ಕಾಮಧೇನು ಅಂದರೆ ಹಸು ಅಲ್ವಾ?
ಹೌದು
ಆ ಹಸು ಎಲ್ಲ ರೋಡಲ್ಲೆಲ್ಲ ಹೋಗುತ್ತೆ, ಎಲ್ಲ ಕಡೆ ಕಳಿಸ್ತಾರೆ. ಆ ಕಳಿಸಿ ಎಲ್ಲ ಪದಾರ್ಥಗಳನ್ನು ತಿನ್ನುತ್ತದು. ಆ ತಿಂದು ಮನೆಗೆ ಬಂದು ವಿಶೇಷವಾಗಿ ಹಾಲನ್ನು ಕೊಡುತ್ತೆ, ಕ್ಷೀರವನ್ನು ಕೊಡುತ್ತೆ. ಹಾಗೆ ಆ ಹಸು ಅದೇ ಆ ರೀತಿ ಮಾಡಬೇಕಾದ್ರೆ ಮುಕೋಟಿ ದೇವತೆ ಇರ್ತಾರೆ ಅದರಲ್ಲಿ. ಆ ರೀತಿಯಲ್ಲಿ ರಾಘವೇಂದ್ರ ಸ್ವಾಮಿಗಳು ಎಲ್ಲಿ ಎಲ್ಲಿ ಬೃಂದಾವನ ಇದೆ ಆ ಎಲ್ಲ ಬೃಂದಾವನದಲ್ಲೂ ವಿಶೇಷವಾಗಿ ಪ್ರತಿಯೊಬ್ಬರನ್ನು ಅನುಗ್ರಹ ಮಾಡ್ತಕ್ಕಂಥವ್ರಾಗ್ತಾರೆ ಅವರು. ಅದೇ ರೀತಿಯಾಗಿ ಎಲ್ಲರಿಗೂ ಭಗವಂತ ಅನುಗ್ರಹ ಮಾಡ್ತಕ್ಕಂಥವ್ರಾಗ್ತಾರೆ. ಅದಕ್ಕೋಸ್ಕರವಾಗಿ ಮೊದಲನೇ ದಿವಸ ಪೂರ್ವಾರಾಧನೆ ಅಂತ ಕರೀತಾರೆ. ಪೂರ್ವಾರಾಧನೆ ದಿವಸ ಭಗವಂತನನ್ನು ಸ್ಮರಣೆಯನ್ನು ಮಾಡ್ತಾರೆ ಎಲ್ಲರೂ. ರಾಯರ ಸ್ತೋತ್ರ, ರಾಘವೇಂದ್ರ ಸ್ವಾಮಿಗಳ ಸ್ತೋತ್ರದಿಂದ ಆ ಪಠಣೆಯನ್ನು ಮಾಡಿದಾಗ ರಾಘವೇಂದ್ರ ಸ್ವಾಮಿಗಳು ಕ್ಲೀನಾಗಿ ಮೇಲೆ ಬರ್ತಾ ಇರ್ತಾರಂತವ್ರು.
ಹೌದು.
ಮಧ್ಯಾರಾಧನೆ, ಆ ಮಧ್ಯಾರಾಧನೆ ದಿವಸ ವಿಶೇಷವಾಗಿ ಪ್ರತಿಯೊಬ್ಬರನ್ನು ಅನುಗ್ರಹ ಮಾಡ್ತಾರಂತಾರಂತವ್ರು. ರಥದ ಮೇಲೆ ಕುತ್ಕೊಂತಾರಂತವ್ರು, ರಥೋತ್ಸವ ನಡೀತಾರಂತೆ, ಬೇರೆ ಬೇರೆ ಕಡೆ ಕಡೆ ಕುತ್ಕೊಂತಾರಂತೆ. ಎಲ್ಲಿ ಎಲ್ಲಿ ಕರೀತೀರಾ ಆ ಭಕ್ತಿಗೆ ಬಂದು ಕೂತ್ಕೊಂಡು ಒಳ್ಳೆ ಬಿಡ್ತಾರಂತೆ ನಮಗೋಸ್ಕರವಾಗಿ. ಆಮೇಲೆ ಉತ್ತರಾರಾಧನೆ, ಆ ಉತ್ತರಾರಾಧನೆ ದಿವಸ ರಾಘವೇಂದ್ರ ಸ್ವಾಮಿಗಳು ಎಲ್ಲರೂ ಕೇಳ್ತಾ ಇರ್ತಾರಂತೆ, ಏನಪ್ಪ ಮಧ್ಯಾಹ್ನ ದಿವಸ ಎಲ್ಲರೂ ಕರೆದ್ಬಿಟ್ಟಿರ್ತಾರೆ. ಅವಾಗ ಕರೆದಾಗ ಮಾತಾಡ್ಸೋಕ್ಕಾಗಲ್ಲ ರಾಯರನ್ನ. ಆವಾಗ ಇವತ್ತಿನ ದಿವಸ ಉತ್ತರಾರಾಧನೆ. ಇವತ್ತು ರಾಯರ ಹತ್ರ ಕರ್ಬಿಟ್ಟು ಬಂದ್ಬಿಟ್ಟು, ಗುರುಗಳೇ ನೀವು ನನ್ನ ಹತ್ರ ಮಾತಾಡ್ಬೇಕ್ರಿ ಅಂದಾಗ ಆ ನಿಧಾನಕ್ಕೆ ಏನಪ್ಪ ಚೆನ್ನಾಗಿದೆಯೇನೋ, ನಿನ್ಗೇನು ಬೇಕೋ ವರ ಅಂತೆಲ್ಲ ಕೇಳ್ತಾರಂತೆ. ಯಾಕೆಂದ್ರೆ ಅಷ್ಟು ಕರುಣಾಮಯಿರು ಅವರು, ಪ್ರತಿಯೊಬ್ಬರು ಉದ್ಧಾರ ಮಾಡ್ತಕ್ಕಂಥವ್ರು ಅವರು.
ಹೌದು.
ಅದೇ ರೀತಿಯಾಗಿ ಈ ಉತ್ತರಾಯಣ ದಿವಸ ಪ್ರತಿಯೊಬ್ಬ ಜೀವರಾಶಿಗಳನ್ನು ಮಾತಾಡಿಸ್ತಾರಂತೆ, 84 ಲಕ್ಷ ಜೀವರಾಶಿಗಳನ್ನು ಮಾತಾಡಿಸ್ತಾರಂತೆ. ಅದಕ್ಕೋಸ್ಕರವಾಗಿ ಹೇಳ್ತಾರೆ, ಏನೇ ಒಂದು ವಸ್ತು ಮಾಡಿ ಊಟವನ್ನು ಹಾಕ್ಬೇಕು ಅಂತ ಹೇಳ್ತಾರೆ. ದಾನದಲ್ಲಿ ವಿಶೇಷ ಏನಪ್ಪ ಅಂದರೆ ಅನ್ನದಾನ. ಅನ್ನದಾನ ಆದಮೇಲೆ ವಿದ್ಯಾದಾನ ಅಂತಾರೆ. ಅನ್ನದಾನ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಯಾರೇ ಬರಲಿ, ಯಾವಾಗಲೇ ಬರಲಿ, ಅವರೊಂಚೂರು ಅನ್ನ ಊಟ ಮಾಡಿಬಿಟ್ರೆ ಅದು ತೃಪ್ತಿ ಆಗ್ಬಿಡ್ತಂತೆ ಗುರುಗಳು, ಅಲ್ವಾ?
ಹೌದು.
ಆಗ್ತಾರೋ ಇಲ್ಲ? ಹಾಗೇ ಆಗ್ತಾರಂತೆ. ಅದಕ್ಕೋಸ್ಕರವಾಗಿ ಯಾರೇ ಬಂದ್ರು ರಾಘವೇಂದ್ರ ಸ್ವಾಮಿಗಳ ಹೆಸರೇಳಿ ಊಟವನ್ನು ಮಾಡಿ, ಆ ಗುರುಗಳ ಪ್ರಸಾದವನ್ನು ಸ್ವೀಕಾರವನ್ನು ಮಾಡಿ, ಆ ಗುರುಗಳ ಅನುಗ್ರಹದಿಂದ, ರಾಯರ ಅನುಗ್ರಹದಿಂದ ನಾವು ಅನ್ಕೊಂಡಿರ್ತಕ್ಕಂಥ ಕೆಲಸಗಳೆಲ್ಲ ನೆರವೇರ್ತಪ್ಪ ಅಂದಾಗ ಅದಕ್ಕೆ ಹೇಳ್ತಾರೆ ದಾಸರು, ನೆನೆದ ಕಾರ್ಯಗಳೆಲ್ಲ ನೆರವೇರಲಿ, ದಿನ ದಿನದ ಧನ್ವಂತರಿಗಳ ಆಪತ್ತುಗಳ ಕಳೆದು ಮನೋ ಹರುಷ ಬಿತ್ತು ಮನ್ನಿಸಲಿ ಬಿಡದೆ ನಮಗೆ ಅಂತ ಹೇಳ್ತಾರೆ. ಎಲ್ಲ ಎಂತೆಂಥ ಕಾಯಿಲೆಗಳಿರುತ್ತೆ, ದೇಹದಲ್ಲಿ ಏನೇನೋ ಕಾಯಿಲೆ ಇರುತ್ತಂತೆ. ಯಾಕೆಂದ್ರೆ ದೇಹನ ದಂಡಿಸೋಕೆ ಯಾರ ಕೈಲೂ ಆಗಲ್ಲ, ಅವನೇ ದಂಡಿಸ್ಕೋಬೇಕು, ಬೇರೆಯವ್ರಿಗೆ ದಂಡಿಸ್ಕೊಳಕ್ಕಾಗಲ್ಲ.
ಹೌದು.
ಅವನ ದೇಹದಲ್ಲಿ ಏನಾಗುತ್ತೋ ಅವನಿಗೊಬ್ಬನಿಗೇ ಗೊತ್ತಿರುತ್ತಂಥದ್ದು. ಆದರೆ ಆ ಗುರುಗಳು ಏನು ಮಾಡ್ತಾರೆ ಅಂದರೆ, ರಾಯರ ಸ್ಮರಣೆ ಮಾಡಿದಾಗ ಆ ದೇಹದಲ್ಲಿರ್ತಕ್ಕಂಥ ಏನೇ ಒಂದು ಕಾಯಿಲೆ ಹಿಡಿದ್ರೂ ಆ ಕಾಯಿಲೆ ಎಲ್ಲ ನಿವಾರಣೆ ಮಾಡ್ತಕ್ಕಂಥವ್ರಾಗ್ತಾರೆ. ಮನಸ್ಸು, ಆ ಮನಸ್ಸಲ್ಲಿರ್ತಕ್ಕಂಥ ಯಾವುದೇ ಒಂದು ಒಳ್ಳೆ ರೀತಿ ಇರ್ತಕ್ಕಂಥದ್ದಾದರೆ ಆ ಮನಸ್ಸನ್ನು ಉದ್ಧಾರ ಮಾಡ್ಬಿಡ್ತಾರಂಥವ್ರು, ಅಲ್ವಾ?
ಹೌದು.
ಅಂತ ವಿದ್ಯೆಯಲ್ಲಿ ಯಾರು ಮಕ್ಕಳು ವಿದ್ಯೆ ಇರಲ್ಲ, ಆ ವಿದ್ಯೆದಲ್ಲಿ ರಾಯರ ಹೆಸರು ಹೇಳಿದ್ರೆ ಸಾಕಂತೆ. ಯಾಕೆ ರಾಯರ ಹೆಸರು ಹೇಳಿದ್ರಿ ಅಂತ ಹೇಳಿದ್ರೆ, ಅಪ್ಪಣ ಅಂತಿದ್ದ, ಅಪ್ಪಣ್ಣ ಅಂತ ಒಬ್ಬ ಇದ್ದ, ಅವನಿಗೆ ವಿದ್ಯೆ ಇಲ್ಲ, ಅಪ್ಪಣ್ಣನಿಗೆ ವಿದ್ಯೆ ಇಲ್ಲ. ಅವನೇನ್ ಮಾಡ್ದ, ಹಸು ಮೇಯಿಸ್ತಾ ಇದ್ದ ಅವನು. ಹಸು ಮೇಯಿಸ್ತಾ ಇರ್ಬೇಕಾದ್ರೆ ರಾಘವೇಂದ್ರ ಸ್ವಾಮಿಗಳು ಸಂಚಾರಕ್ಕೆ ಬಂದರು. ಸಂಚಾರಕ್ಕೆ ಬಂದಾಗ ಗುರುಗಳು ಸಾಷ್ಟಾಂಗ ನಮಸ್ಕಾರ ಮಾಡ್ದ ಅವನು. ಗುರು ರಾಘವೇಂದ್ರ ಸ್ವಾಮಿಗಳು ಹೋಗ್ತಾ ಇದ್ದ, ಸಾಷ್ಟಾಂಗ ನಮಸ್ಕಾರ ಮಾಡಿದಾಗ ಅವನ ತಲೆ ಮೇಲೆ ಕೈ ಇಟ್ಟರು ಅಷ್ಟೇ ರಾಯರು. ಇಟ್ಬಿಟ್ಟು ಮಂತ್ರಾಕ್ಷತೆಯನ್ನು ಕೊಟ್ಟರು ಅವನ ಕೈಲಿ. ಆ ಮಂತ್ರಾಕ್ಷತೆಯನ್ನು ಕೊಟ್ಟಾಗ ಆ ಮಂತ್ರಾಕ್ಷತೆಯನ್ನು ಗಂಟಲ್ಲಿ ಕಟ್ಕೊಂಡು ಇಟ್ಕೊಂಡಿದ್ದ ಅವನು. ತಿರ್ಗಾ ಮಾರನೇ ದಿವಸ ಹಸು ಮೇಯ್ಸಕ್ಕೆ ಹೋದ ಅವನು. ಹಸು ಮೇಯ್ಸಕ್ಕೆ ಹೋದಾಗ ಅಲ್ಲಿನ ರಾಜ, ಆಗಿನ ಕಾಲದ ರಾಜಗಳು, ರಾಜರು, ಆಗ ಅವ್ರಿಗೇನು ವಿದ್ಯೆ ಇರಲಿಲ್ಲ ಅವ್ರಿಗೆ. ಇವನು ಹಸು ಮೇಯಿಸ್ತಾ ಇದ್ದ. ರಾಜ ಅದೇ ರೋಡಲ್ಲಿ ಬಂದ. ಅವರೇನೋ ಒಂದು ಪತ್ರವನ್ನು ಬರೆದಿದ್ರು ಬೇರೆ ರಾಜ್ಯದಿಂದ, ಅವ್ರ ಹೆಂಡತಿ ಕಡೆಯಿಂದ ಪತ್ರ ಬಂದಿತ್ತು. ಆ ಪತ್ರ ಓದಕ್ಕೆ ಬರಲಿಲ್ಲ ಅವನಿಗೆ. ಆಗ ಇಲ್ಲಿ ಓ ಬೊಮ್ಮನ್ ಕಹಾಯ್ ಅಂದ. ಅಲ್ಲಿ ಅವ್ರಿಗೆ ಹಿಂದಿ ಮಾತಾಡ್ತಾ ಇದ್ರು.
ನವಾಬ್ರು.
ಆ ಬ್ರಾಹ್ಮಣರಿಗೆ ನಾವು ನವಾಬರು ಈ ಬೊಮ್ಮನ್ ಕಾಯಿ ಅಂದಾಗ, ಕರಿ ಅವನು ಹಸು ಮೇಯಿಸೋಣ, ಬ್ರಾಹ್ಮಣ ವಿದ್ಯೆ ಇದೆ ಕರಿ ಅಂದ್ರು. ಅಂದ. ಅವನು ವಿದ್ಯೆ ಇಲ್ಲ. ಆ ಬ್ರಾಹ್ಮಣ ವಿಶೇಷವಾಗಿ ನಿಂತ್ಕೊಂಡಿದ್ದಾನೆ. ಆ ನಿಂತ್ಕೊಂಡಾಗ ಕರೆದು ಕೇಳ್ತಾ ಏನಂತನು, ಹೇಳೋ ಬಾಯಿಲಿ ಅಂದ್ರಂತೆ. ಅವನಿಗೆ ಭಯ ಆಗೋಯ್ತಂತೆ, ನನಗೆ ವಿದ್ಯೆ ಇಲ್ಲ ಅನ್ನಂತವನು. ಹೇಳ್ತಾ ಚಾಟಿ ಹೊಡಿಲೋ ಅನ್ನಂತವನು. ಯಾರಿಗೆ?
ವೆಂಕಟ.
ಇವನಿಗೆ. ಆಗ ಆ ಗುರುಗಳಿಗೆ ನಮಸ್ಕಾರ ಮಾಡಿದ್ನಲ್ಲ, ರಾಯರ ಹತ್ರ ಬಂದು ನಮಸ್ಕಾರ ಮಾಡಿ ಮಂತ್ರಾಕ್ಷ ತಗೊಂಡಿದ್ನಲ್ಲ, ಆ ಮಂತ್ರಾಕ್ಷತೆಯನ್ನು ತಲೆ ಮೇಲೆ ಹಾಕೊಂಡು ರಾಘವೇಂದ್ರ ನೀನೇ ಉದ್ಧಾರ ಮಾಡ್ಬೇಕಪ್ಪ ಅಂತ ಆ ಪತ್ರವನ್ನು ತೆಗೆದು ನೋಡ್ತಾ ಇದ್ದಾನೆ. ದಡ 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 ಅಂತ ಓದ್ತಾ ಇದ್ದಾನೆ. ಹೇಗಿದೆ ವಿದ್ಯೆ? ರಾಯರ ಹೆಸರು ಹೇಳಿದ ತಕ್ಷಣ ಹೆಂಗ್ ವಿದ್ಯೆ ಬಂತು? ಅದು ವಿದ್ಯೆ ಏನಿತ್ತು ಅದರಲ್ಲಿ ಅಂತಂದ್ರೆ, ಅವರಿಗೆ ಗಂಡು ಮಗು ಆಗಿತ್ತು. ಆ ಗಂಡು ಮಗು ಆಗಿರೋದ್ರಿಂದ ಅವ್ರು ಬಹಳ ಖುಷಿಯಾಗೋಯ್ತು. ಹೇ, ಇವನು ಈ ಆಸ್ಥಾನದಲ್ಲಿ ಬೇಡ, ನಮ್ಮ ಆಸ್ಥಾನಕ್ಕೆ ಕರ್ಕೊಂಬ ಅಂತ ಅವನ್ನ. ಯಾರೋ ಆ ರಾಜ.
ನವಾಬ್.
ಆ ಕರ್ಕೊಂಬಂದಾಗ ಆ ರಾಜ ವಿಶೇಷವಾಗಿ ಅನುಗ್ರಹ ಮಾಡ್ದ. ಅವ್ನು ಒಳ್ಳೆ ಸ್ಥಾನ ಕೊಟ್ಟ, ಒಳ್ಳೆ ಯಾರು ಕೊಟ್ಟಿದ್ದದು? ಇವರೆಲ್ಲ ನಮ್ಮ ಗುರುಗಳಿದಾರಲ್ಲ ರಾಘವೇಂದ್ರ ಸ್ವಾಮಿಗಳು, ಅವರ ನಂಬಿದಾಗ ಅನ್ಕೊಂಡಿರ್ತಕ್ಕಂಥ ಕೆಲಸಕ್ಕೆಲ್ಲ ಸಿದ್ಧಿ ಆಗತ್ತಂತೆ. ಅದಕ್ಕೋಸ್ಕರವಾಗಿ ರಾಯರ ಸ್ಮರಣೆ, ರಾಯರ ಮಂತ್ರಾಕ್ಷತೆ, ರಾಯರ ಮೂರ್ತಿಕೆ, ರಾಯರೇ ಅಂದ್ರೆ ಸಾಕಂತೆ. ಅದಕ್ಕೆ ತುಳಸಿ ಬೇಕಂತಕ್ಕಂತೆ. ತುಳಸಿ ಇಲ್ಲದ ಮೇಲೆ ಶ್ರೀಕೃಷ್ಣ ತುಳಸಿ, ಶ್ರೀಕೃಷ್ಣ ತುಳಸಿಗಿಲ್ಲದ ಮೇಲೆ ತುಳಸಿ ಕಾಷ್ಟ, ತುಳಸಿ ಕಾಷ್ಟವೂ ಇಲ್ಲದ ಮೇಲೆ ತುಳಸಿ ಮೃತ್ತಿಕೆ, ತುಳಸಿ ಮೃತ್ತಿಕೆ ಇಲ್ಲದ ಮೇಲೆ ತುಳಸಿ ಅಂದರೆ ಸಾಕಂತೆ. ತುಳಸಿ ಅನ್ನದಿದ್ದವನು ಪುರಂದರ ವಿಠಲ ಅಂದರೆ ಸಾಕಂತೆ. ಅಂತ ಮಹಾನುಭಾವರು. ಅಲ್ಲಿಗೆ ಆ ತುಳಸಿನೇ ಆ ಥರ ಇರಬೇಕಾದ್ರೆ ಆ ತುಳಸಿ ಅನುಗ್ರಹ ಇರ್ತಕ್ಕಂಥವ್ರು RaghavendraSwamy ಹೆಂಗಿರ್ಬೇಕ್ರಿ ಅಲ್ವಾ? ರಾಯರೇ ಅಂದರೆ ಸಾಕಂತೆ. ಅಂತ ಎಲ್ಲ ಮುಕೋಟಿ ದೇವತೆಗಳೆಲ್ಲ ಇರೋದ್ರಿಂದ ಅವರೆಲ್ಲರೂ ಉದ್ಧಾರ ಮಾಡ್ತಕ್ಕಂಥವ್ರಾಗ್ತಾರಂತೆ. ಅದಕ್ಕೋಸ್ಕರವಾಗಿ ಎಲ್ಲಿ ಎಲ್ಲಿ ರಾಯರು ನಂಬಲ್ಲ, ಎಷ್ಟೋ ಜನ ಅವ್ರು ಏನಕ್ಕೆ ಬರಲ್ಲ, ಅವರು ಅಯ್ಯೋ ಪ್ರಸಾದ ಕೊಡ್ತಾ ಇದ್ದಾರೆ, ಬಿಸಿ ಬಿಸಿ ಪ್ರಸಾದ ಸಿಗುತ್ತೆ ನಿಮಗೆ, ಹೊಟ್ಟೆ ಊಟ ಮಾಡೋಣ ಅಂತ ಬರ್ತಾರೆ ಕೆಟ್ಟವಾದ ಜನ. ಅವರು ರಾಯರು ದೇವರು ನಂಬಲ್ಲ, ಏನು ನಂಬಲ್ಲ, ಸಾಲನು ಮಾಡಿಲ್ಲ, ಏನು ಮಾಡಿಲ್ಲ, ಆದರೆ ಅವ್ರು ಮೋಕ್ಷಕ್ಕೂ ಆಗಲ್ವಾ ಅಂತ ಕೇಳ್ತೀರಾ. ಆದ್ರೆ ಆ ರಾಯರ ಪ್ರಸಾದ ತಿನ್ನಲ್ಲ ಅವನು, ಆ ಪ್ರಸಾದ ತಿಂದಕ್ಕೋಸ್ಕರವಾಗಿ ಅವನು ಮೋಕ್ಷ ಕರ್ಕೊಂಡು ಹೋಗ್ಬಿಡ್ತಾನೆ ರಾಯರು ಅಲ್ವಾ. ಅದಕ್ಕೋಸ್ಕರವಾಗಿ ಇಂತಹ ಗುರುಗಳನ್ನ, ಇಂತಹ ರಾಘವೇಂದ್ರ ಸ್ವಾಮಿಗಳನ್ನ ಹೇಳ್ಕೊಂಡಾಗ ನಾವು ಅನ್ಕೊಂಡಿರ್ತಕ್ಕಂಥ ಎಲ್ಲ ಕೆಲಸಗಳು ವಿಶೇಷವಾಗಿ ಅನುಕೂಲ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಅದಕ್ಕೋಸ್ಕರ ನಮ್ಮ ಗುರುಗಳ ಒಂದು ವಿಶೇಷವಾಗಿರ್ತಕ್ಕಂಥ ಸನ್ನಿಧಾನದಲ್ಲಿ ಜ್ವಾಲಾಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹಸ್ವಾಮಿ ಇರ್ತಕ್ಕಂಥ ಜಾಗ, ಮಂತ್ರಾಲಯ ಪ್ರಭು ರಾಘವೇಂದ್ರ ಸ್ವಾಮಿಗಳು ವಿಶೇಷವಾಗಿ ನರಸಿಂಹದೇವರು ಯಾವ ರೀತಿ ಅನುಕೂಲ ಮಾಡಿದ್ರು ಅವರು ಅದೇ ರೀತಿಯಾಗಿ ನಿಮ್ಮನ್ನೆಲ್ಲರೂ ಉದ್ಧಾರ ಮಾಡ್ತಕ್ಕಂಥವ್ರು ಆಗ್ತಾರೆ. ಎಲ್ಲರೂ ಪ್ರತಿ ಇಂಥವ್ರು ಅಂಥವ್ರು ಅಂತ ಇಲ್ಲ, ಪ್ರತಿಯೊಬ್ಬ ಜೀವರಾಶಿಗಳು ಉದ್ಧಾರ ಮಾಡ್ತಕ್ಕಂಥವ್ರು ಆಗ್ತಾರೆ. ಇಂತಹ ಗುರುಗಳ ಒಂದು ಸ್ಮರಣೆ, ಇಂತಹ ಗುರುಗಳ ರಾಯರ ಒಂದು ವಿಶೇಷವಾಗಿರ್ತಕ್ಕಂಥ ಅನುಗ್ರಹ. ಪೂರ್ವಾರಾಧನೆ, ಮಧ್ಯಾರಾಧನೆ ಮತ್ತು ಉತ್ತರಾರಾಧನೆ ದಿವಸ ಎಲ್ಲರಿಗೂ ಅನುಗ್ರಹವನ್ನು ಮಾಡ್ತಕ್ಕಂಥವ್ರು ಆಗ್ತಾರೆ. ಎಲ್ಲರಿಗೂ ರಾಘವೇಂದ್ರ ಸ್ವಾಮಿಗಳು ಅನುಗ್ರಹ ಮಾಡಲಿ ಅಂತೇಳಿ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿಧ್ವಾಂತರವೇ ವೈಷ್ಣವೇಂದ್ರೇ ವರೇಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಇಂತಹ ಗುರುಗಳ ಒಂದು ಸ್ಮರಣೆಯನ್ನು ಮಾಡಿದಾಗ ಆ ಗುರುಗಳು ಪ್ರತಿಯೊಬ್ಬರಿಗೂ ಆರೋಗ್ಯವನ್ನ, ಭಾಗ್ಯವನ್ನ, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡ್ತಕ್ಕಂಥವ್ರಾಗ್ತಾರೆ. ಅಂತಹ ಗುರುಗಳ ಸ್ಮರಣೆ, ರಾಯರ ಸ್ಮರಣೆಯನ್ನು ಮಾಡಿ ಎಲ್ಲರೂ ಅಷ್ಟೇನೆ ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಆ ಮಂತ್ರ ಹೇಳೋದಕ್ಕೆ ಆಗಲ್ಲ. ಅಂದ್ರೆ ಓಂ ಶ್ರೀ ರಾಘವೇಂದ್ರಾಯ ನಮಃ, ಓಂ ಶ್ರೀ ರಾಘವೇಂದ್ರಾಯ ನಮಃ, ಓಂ ಶ್ರೀ ರಾಘವೇಂದ್ರಾಯ ನಮಃ 21 ಬಾರಿ ರಾಯರ ಸ್ಮರಣೆಯನ್ನು ಮಾಡಿ ಆ ರಾಯರ ಅನುಗ್ರಹವನ್ನು ನೀವೇನು ಕೇಳ್ತೀರೋ ಅದನ್ನೆಲ್ಲ ಉದ್ಧಾರ ಮಾಡ್ತಾರೆ. ರಾಯರ ಮಠಕ್ಕೆ ಹೋದಾಗ, ರಾಯರ ಮಠಕ್ಕೆ ಸುಮ್ಮನೆ ಹೋಗ್ಕೊಡ್ದಂತೆ, ರಾಯರ ಮಠಕ್ಕೆ ಹೋಗ್ಬೇಕಾದ್ರೆ ಹೇಗಿರ್ಬೇಕಪ್ಪ ಅಂತ ಹೇಳಿದ್ರೆ, ನಾ ಹೋಗ್ಬೇಕಾದ್ರೆ ರಾಯರ ಮಠಕ್ಕೆ ಹೋಗ್ಬೇಕಾದ್ರೆ ಸುಮ್ಮನೆ ಹೋಗ್ಬಿಟ್ಟು ಏನೋ ಹೋಗೋದು, ಅಲ್ಲಿ ರಾಯರ ಸುಮ್ಮನೆ ನೋಡೋದು, ಮಂಗಳಾರತಿ ತೊಗೊಂಡು ಹಂಗೆ ಮಾಡ್ಬಿಡೋದಂತೆ. ರಾಯರ ಮಠಕ್ಕೆ ಹೋಗಿ ಕೂತ್ಕೊಂಡು ರಾಯರು ನೋಡ್ಬೇಕಂತೆ, ಮಾತಾಡಿಸ್ಬೇಕಂತೆ ರಾಯರನ್ನ. ಗುರುಗಳೇ, ಈ ಜೀವ ನೀವು ಕೊಟ್ಟಿದ್ದೀರಾ ನಮಗೆ, ಆ ಜೀವ ಕೊಟ್ಟಿರೋದ್ರಿಂದ ಇವತ್ತಿನ ಸಹ ನಮ್ಮನ್ನು ಕರೆಸ್ತಾ ಇದ್ದೀರಾ ಗುರುಗಳೇ. ಆ ಕರೆಸಿ ನಮ್ಮನ್ನೆಲ್ಲ ಉದ್ಧಾರ ಮಾಡ್ತಾ ಇದ್ದೀರಾ. ನಮ್ಮಲ್ಲಿ ಈ ಥರ ಕಷ್ಟಗಳಿದೆ, ಆ ಕಷ್ಟ ಎಲ್ಲ ನೀವು ಪರಿಹಾರ ಮಾಡಬೇಕು ಅಂದಾಗ ಆ ಗುರುಗಳು ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರಂತೆ. ಅದೇ ಮಾಡೋದಿಲ್ಲ ಅಂತಲ್ಲ, ಎಲ್ಲರನ್ನೂ ಮಾಡ್ತಾರೆ. ಅದರಲ್ಲಿ ವಿಶೇಷವಾಗಿ ರಾಘವೇಂದ್ರ ಸ್ವಾಮಿಗಳು ಸಂಪೂರ್ಣವಾಗಿ ಎಲ್ಲರನ್ನೂ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಆ ರಾಯರ ಅನುಗ್ರಹ ಪ್ರತಿಯೊಬ್ಬರಿಗೂ ಆಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಮೂಕೋಪಿ ಯತ್ತ ಸಾಧೇನ ಮುಕುಂದ ಶಯನಾಯ ಚ ರಾಜರಾಜಾಯತೆ ಯುಕ್ತಂ ರಾಘವೇಂದ್ರ.
ಹೀಗೆ ಸಾಧೇನ ಮುಕುಂದ ಶನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರಯ.
ಅಂದರೆ ಈ ಮಂತ್ರ ಹೇಗಿದೆ ಅಂತಂದ್ರೆ, ಸಾಕ್ಷಾತ್ ಗುರುಗಳು ಮೂಕೋಪಿ ಅಂತಂದ್ರೆ ಮಾತು ಬರದೇ ಇರ್ತಕ್ಕಂಥವ್ರಿಗೆ, ಅದರಲ್ಲೂ ವಿಶೇಷವಾಗಿ ಒಂದು ಹಾವಿರುತ್ತೆ, ಹಾವಿಗೆ ಮಾತೇ ಬರಲ್ಲ, ಅದಕ್ಕೆ ಏನು ಗೊತ್ತಾಗಲ್ಲ, ಅದೇ ಜೀವ ಇರುತ್ತಲ್ಲ, ಆ ಜೀವ ಇರೋದ್ರಿಂದ ಅವರು ಉದ್ಧಾರ ಮಾಡ್ತಕ್ಕಂಥವ್ರು ಆಗ್ತಾರೆ ಅಲ್ವಾ.
ಖಂಡಿತ
ಅದರಲ್ಲಿ ಒಂದು ಘಟನೆ ನಡೆದಿದೆ ಮಂತ್ರಾಲಯದಲ್ಲಿ, ಒಂದು ಚಿಕ್ಕ ಘಟನೆ, ಅದನ್ನ ವಿಶೇಷವಾಗಿ ಕೇಳಬೇಕು ಅಂತ. ಹೇಗಿರುತ್ತೆ ಮಂತ್ರಾಲಯದ ಘಟನೆ ಅಂತಂದ್ರೆ, ರಾಘವೇಂದ್ರ ಸ್ವಾಮಿಗಳು ಈ 20 ವರ್ಷದ ಹಿಂದೆ, 20-25 ವರ್ಷಗಳ ಹಿಂದೆನೇ ಮಾತು ಹೇಳ್ತಾ ಇರೋದು. ಆಗಿನ ಮಂತ್ರಾಲಯ ಹೇಗಿತ್ತಪ್ಪ ಅಂತಂದ್ರೆ, ಬರೀ ಮರಳು ಮಣ್ಣು ಬರಳಿರ್ತಕ್ಕಂಥ ಜಾಗ ಅದು. ಆ ಜಾಗದಲ್ಲಿ ಸಾಕ್ಷಾತ್ ಗುರುಗಳನ್ನ ಹೋಗಿ ನೋಡಬೇಕಾದ್ರೆ ರಾಯರ ಮುಂದೆ ಹೋಗಿ ನಿಂತ್ಕೊಬೋದಾಗಿತ್ತು ನಾವು.
ಖಂಡಿತ
ಆ ಮುಂದೆ ನಿಂತ್ಕೊಂಡು ರಾಯರ ಸ್ಮರಣೆಯನ್ನು ಮಾಡ್ಬೋದಾಗಿತ್ತು. ಆಗೆಲ್ಲ ಒಂದು ಗೇಟ್ ತರ ಏನೂ ಇರಲಿಲ್ಲ ಅಲ್ಲಿ. ಆ ರಾಯರ ಸ್ಮರಣೆ ಮಾಡ್ತಾ ಇದ್ದಂತೆ ಒಬ್ಬ ಬ್ರಾಹ್ಮಣ ಬಂದಂತೆ, ಗುರುಗಳೇ ನಮ್ಮ ಮಗನಿಗೆ ಮದುವೆ ಮಾಡಬೇಕು, ಆ ಮದುವೆ ಮಾಡಬೇಕಾದ್ರೆ ನನ್ನ ದುಡ್ಡು ಕಾಸು ಏನೂ ಇಲ್ಲ, ನೀವೇ ನಮ್ಮನ್ನು ದಯಾ ಪಾಲಿಸ್ಬೇಕು, ನೀವೇ ನಮ್ಮನ್ನು ಉದ್ಧಾರ ಮಾಡಬೇಕು ಅಂತಂದ್ರು ಬ್ರಾಹ್ಮಣ. ಹಾಗೆಲ್ಲ ಏನಪ್ಪಾ ಅಂತ ಹೇಳಿದ್ರೆ, ಈಗ ಇವಾಗ ಜಾಸ್ತಿ ಜನ ಎಲ್ಲ ಬೇರೆ ಬೇರೆ ಎಲ್ಲ ಹೋಗ್ತಾರೆ. ಆಗ ಬ್ರಾಹ್ಮಣರೊಬ್ಬರೇ ಮಂತ್ರಾಲಯಕ್ಕೆ ಹೋಗ್ತಾ ಇದ್ರು, ನಡ್ಕೊಂಡು ಹೋಗ್ಬೇಕಾಗಿತ್ತಲ್ಲ. ಆಗ ರಾಯರ ಸ್ಮರಣೆ ಮಾಡೋಕ್ಕೋಸ್ಕರ ಹೋಗ್ತಾ ಇದ್ರು ಅವರು. ಅದಕ್ಕೋಸ್ಕರವಾಗಿ ಅಂಥ ಗುರುಗಳು ರಾಘವೇಂದ್ರ ಸ್ವಾಮಿಗಳು ಅವನು ಹೋಗಿ 3 ದಿನಗಳ ಕಾಲ ಸ್ಮರಣೆ, 3 ದಿನಗಳ ಸೇವೆಯನ್ನು ಮಾಡೋಕ್ಕೆ ಆ ಮಂತ್ರಾಲಯಕ್ಕೆ ಹೋಗಿದ್ದಾನೆ. ಆ ಮಂತ್ರಾಲಯಕ್ಕೆ ಹೋದಾಗ ರಾಯರ ಸ್ಮರಣೆಯನ್ನು ತುಂಗಭದ್ರಾ ನದಿಯ ಸ್ನಾನವನ್ನು ಮಾಡಿ, ಆ ಸ್ನಾನ ಮಾಡಿದ ನಂತರ ರಾಯರಿಗೆ ಪ್ರದಕ್ಷಿಣೆ ಹಾಕಿ ಸೇವೆಯನ್ನು ಮಾಡಿದ. ಸೇವೆಯನ್ನು ಮಾಡಿ ಕೇಳದಂತೆ, ಗುರುಗಳೇ ನನ್ನ ಮಗಳಿಗೆ ಮದುವೆ ಮಾಡಬೇಕು, ಅದಕ್ಕೇನೋ ಕಿಂಚಿತ್ ಸಹಾಯ ನೀನು ಮಾಡಲೇಬೇಕು, ನೀನೇ ಗತಿ, ಇನ್ಯಾರೂ ಇಲ್ಲಪ್ಪ ಅಂದಂತವ್ರು.
ಖಂಡಿತ.
ಆಗ ರಾಘವೇಂದ್ರ ಸ್ವಾಮಿಗಳು ಒಂದು ದಿವಸ ಕನ್ಸಕ್ಕೆ ಬಂದಂತೆ, ಮಾರನೇ ದಿವಸ ಕನ್ಸಕ್ಕೆ ಬಂದು, ನೋಡಪ್ಪ ನಾನು ಇಲ್ಲಿ ಇದ್ದೀನಿ ಇಲ್ಲ ಅಂತಲ್ಲ, ಇಲ್ಲಿ ಈ ಜಾಗದಲ್ಲಿ ಬೆಳಗ್ಗೆ ರಾತ್ರಿ ಹೊತ್ತು ಏನೋ ಬಿಟ್ಟಿರ್ತೆ, ಆ ಬೌಂಡ್ರಿ ಒಳಗಡೆ ಇರುತ್ತೆ, ಪಂಚತ್ರೆ ಆಗಿರ್ಬೋದು, ಉದ್ಧರಣೆ ಆಗಿರ್ಬೋದು, ಏನಿರುತ್ತೋ ಅದು ನಿನಗೆ ಕೃಷ್ಣ ಅರ್ಪಣ ಅಂದ್ಬಿಟ್ರಂತವ್ರು. ಆದ್ರೆ ನೀನು ಬಂದು ತೊಗೊಂಡು ಹೋಗ್ಬಿಡು ಅಂತಂದ್ರಂತೆ. ಮಗು ನಿಮ್ಮ ಮಗನ ಮದುವೆ ಮಾಡ್ಬಿಡು ಅಂದ್ರಂತೆ. ಮಗಳ ಮದುವೆ ಮಾಡೋಕ್ಕೆ ಎಲ್ಲ ನಾನು ಕೊಡ್ತೀನಿ ಹೋಗೋದಂತೆ. ಆಗ ಇವನಿಗೂ ಸ್ವಪ್ನದಲ್ಲಿ ಬಂದಿದ್ದಾರೆ, ಅಲ್ಲಿ ಪುರೋಹಿತರಿಗೂ ಸ್ವಪ್ನದಲ್ಲಿ ಬಂದಿದ್ದಾರೆ. ಬಂದು ಕೇಳಿದ್ರಂತೆ. ಆಮೇಲೆ ಪುರೋಹಿತರು ಹೇಳುತ್ತೆ, ಗುರುಗಳೇ ನಾನು ಮಾರನೇ ದಿವಸ ಇಲ್ಲಿ ಏನು ಜಾಗದಲ್ಲಿ ಇರುತ್ತೋ ಅದನ್ನು ತಗೊಂತ ಗುರುಗಳು ಹೇಳಿದ್ದಾರೆ, ಅದನ್ನು ನಿಮ್ಗೆ ಒಪ್ಪಿಗೆ ನಾನು ಕೇಳಿದೆ. ಆಯ್ತು, ಅವ್ರ ಗುರುಗಳು ರಾಯರು ಹೇಳಿದ ಮೇಲೆ ನೀನು ಏನು ಬೇಕಾ ತೊಗೊಂಬೋದು ಅಂದಂತೆ. ರಾತ್ರಿ ಎಲ್ಲ ಮಲ್ಕೊಂಡಿದ್ದಾರೆ. ಬೆಳಗ್ಗೆ ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ ಹೋಗ್ಬೇಕು. ನದಿಯಲ್ಲಿ ಸ್ನಾನವನ್ನು ಮಾಡಿದ್ದಾರೆ, ತುಂಗಭದ್ರಾ ಸರಿ ಮಾಡಿದ್ದಾರೆ. ಇನ್ನು ಯಾರು ಒಳಗಡೆ ಹೋಗಿಲ್ಲ, ಈಚೆ ಎಲ್ಲ ನಿಂತಿದ್ದಾರೆ, ಬಾಗಿಲು ತೆಗೆದಿರ್ಲಿಲ್ಲಲ್ಲ ಈಚೆ ಕಡೆ.
ಹೌದು.
ಆಗ ಹೋಗಿದ್ದಾರೆ. ಅಲ್ಲಿ ಹೋದಾಗ ಏನು ಕಂಡಿಲ್ಲ, ದೊಡ್ಡ ಸರ್ಪ ಕಂಡಿದೆ, ಒಂದು ದೊಡ್ಡ ಸರ್ಪ. ಆಗ ಅವನಿಗೆ ಭಯ, ಪೂರ್ತಿ ಭಯ ಆಗ್ಬಿಡ್ತಂತ ಅವನಿಗೆ. ಗುರುಗಳೇ ನನ್ನ ಮಗಳ ಮದುವೆಯನ್ನು ಮಾಡಬೇಕು, ಈ ಸರ್ಪನಾಮಕರಾಗಿರ್ತಕ್ಕಂಥ ಪರಮಾತ್ಮ ಇದ್ದಾನೆ, ಏನಪ್ಪ ಮಾಡೋದು ಅಂದ್ರಂತವ್ರು. ಅದಕ್ಕೆ ಅಲ್ಲಿರ್ತಕ್ಕಂಥ ಪುರೋಹಿತರಂತೆ, ರಾಯರ ಪೂಜೆ ಮಾಡ್ತಾರಲ್ಲ, ರಾಯರ ಪೂಜೆ ಮಾಡೋರ್ನ ಅದ್ರಲ್ಲಿ ಏನು ಶಕ್ತಿ ಇರುತ್ತೆ ಅಂದ್ರೆ, ಆ ರಾಯರ ಬೃಂದಾವನದೊಳಗಡೆ 48 ಸಾಲಿಗ್ರಾಮ ಇಲ್ಲಿರ್ತಕ್ಕಂಥದ್ದು, 108 1008 ಸಾಲಿಗ್ರಾಮ ಇದೆ ಅಲ್ಲಿ, ಸಾಲಿಗ್ರಾಮ ಇದೆ.
ಮಂತ್ರಾಲಯ.
ರಾಯರಿಗೆ ಮೊಮ್ಮಕ್ಕಳಿದ್ದಂಗಂತೆ ಅವರು. ರಾಯರ ಪೂಜೆ ಮಾಡ್ತಾರಲ್ಲ, ಅವ್ರಿಗೆ ಮೊಮ್ಮಕ್ಕಳಿದ್ದಂಗಂತೆ ಅವ್ರಿಗೆ. ಅದಕ್ಕೋಸ್ಕರ ಶ್ರದ್ಧೆಯಿಂದ ಮಾಡ್ತಕ್ಕಂಥದ್ದು ಆಗ ಪೂಜೆಯನ್ನ ಆ ಮಾಡಿ ಎಲ್ಲ ಮಾಡ್ತಾರಲ್ಲ. ಅಪ್ಪ ನಮ್ದೇನು ಅಭ್ಯಂತರ ಇಲ್ಲ, ರಾಯರ ಅನುಗ್ರಹ ನಿಂಗಾಗಿದೆ ಅಂತೇಳಿ ಆವೇ ಮುಟ್ಬಿಟ್ಟು ತಗೊಂಬಿಡೋಗು ಅಂದ್ರಂತವ್ರು. ಆಗ ಅವ್ನು ಬಹಳ ಭಯ ಆಗೋಯ್ತಂತ ಅವನಿಗೆ. ಏನ್ ಮಾಡೋದು ಗುರುಗಳೇ ಅಂದ್ಬಿಟ್ಲಂತೆ. 2 ಸಲ ಹೇಳೋದ್ರಿಂದ 3ನೇ ಸಲ ತಗೋಪ್ಪ ಅಂದ್ಬಿಟ್ಲಂತ ಅವ್ರು. ಹೋಗ್ತಾ ಇದ್ದಾನೆ, ಆ ಹುತ್ತದೊಳಗಡೆ ಆ ಹೋಗ್ತಾ ಇದೆ, ಇನ್ನು ಸ್ವಲ್ಪ ಇಷ್ಟೇ ಎಷ್ಟಿದೆ, ಬಾಲದಷ್ಟಿದೆ. ಆಗ ಅವನು ಹೋಗಿ ಮುಟ್ಟಿದ್ದಂತೆ, ಅಷ್ಟು ಚಿನ್ನ ಆಗೋಯ್ತಂತೆ. ಹೋಗು, ಈ ಚಿನ್ನ ಎಷ್ಟಿದೆಯೋ ಅದನ್ನ ಮಾರ್ಬಿಟ್ಟು ನಿಮ್ಮ ಮಗಳ ಮದುವೆ ಮಾಡೋದಂತೆ. ಆ ಚಿನ್ನ ಮಾರಿದ್ರೆ ಅವ್ನು ಬೇಕಾಗಿದ್ದಷ್ಟು ಮದುವೆಗೆ ಅಷ್ಟೇ ದುಡ್ಡು ಸಿಗ್ತಂತ ಅವನಿಗೆ. ಅಂದ್ರೆ ಎಷ್ಟು ಭಗವಂತನ ಇರುತ್ತೆ ಅನುಗ್ರಹ ಅಂತಂದ್ರೆ, ಅದಕ್ಕೆ ಮೂಕೋಪಿ ಯತ್ನ ಸಾಧೇನ ಮುಕುಂದ ಶಯನಾಯಚ. ಅವ್ರು ನಂಬಿದ್ರೆ ರಾಜರಾಜಾಯತೆ ಯುಕ್ತಂ ರಾಘವೇಂದ್ರೋ ಸಮಾಯಚ ಅಂತ ರಾಘವೇಂದ್ರ ಸ್ವಾಮಿಗಳು ಪ್ರತಿಯೊಬ್ಬರಿಗೂ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ.
ತಮಾಷೆ
ಇಂಥ ರಾಘವೇಂದ್ರ ಸ್ವಾಮಿಗಳ ಆರಾಧನೆಯಲ್ಲಿ ರಾಯರ ಅನುಗ್ರಹ ಎಲ್ಲರಿಗೂ ಆಗಲಿ. Rayarabhaktha ಚಾನಲ್ ಯಾರ್ಯಾರು ನೋಡ್ತಾ ಇದ್ರು, ಚಿಂತನ ಮಂಥನ ಅಂತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥದ್ದು ನಮ್ಮ ಗುರುಗಳು ಹೇಳಿದ್ರು, ಭಾಳ ಪ್ರಸಿದ್ಧಿ ಆಗಿದೆ ಅಂತ, ಜನಪ್ರಿಯತೆ ಹೊಂದಿದೆ ಅಂತ ಹೇಳಿದ್ದಾರೆ.
ಜನಪ್ರಿಯತೆಯನ್ನು ಪಡ್ಕೊಂಡಿದೆ.
ಅಂತ ಎಲ್ಲರಿಗೂ ಆ ಚಿಂತನ ಮಂಥನ ನೋಡ್ತಕ್ಕಂಥವ್ರಿಗೆ ಏನೇ ಕಷ್ಟಗಳಿದ್ರು, ಏನೇ ತೊಂದರೆಗಳಿದ್ರು, ಮನೆ ಸಮಸ್ಯೆ ಆಗಿರ್ಬೋದು, ಮಕ್ಕಳ ಸಮಸ್ಯೆ ಆಗಿರ್ಬೋದು, ಬೇರೆ ಬೇರೆ ಸಮಸ್ಯೆಗಳು ಏನೇನೇ ಸಮಸ್ಯೆಗಳಿರ್ಬೋದು, ಎಲ್ಲ ಸಮಸ್ಯೆಗಳಿಗೂ ಸಾಕ್ಷಾತ್ ಗುರುಗಳೇ ನಮ್ಮ ರಾಯರೇ ಅನುಗ್ರಹ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಹಂಸನಾಮಕ ಪಕ್ಷಿ ಏನಾಗುತ್ತೆ ಅಂತಂದರೆ, ಹಂಸನಾಮಕ ಪಕ್ಷಿ ಅಂತ ಒಂದಿದೆ. ಆ ಪಕ್ಷಿ ಏನು ಮಾಡುತ್ತೆ ಅಂತ ಹೇಳಿದ್ರೆ, ಬರೀ ಹಾಲನ್ನು ತಗೊಂಡು ನೀರನ್ನು ಮಾತ್ರ ಬಿಡುತ್ತಂತೆ. ಅಂದರೆ ನಮ್ಮಲ್ಲಿರ್ತಕ್ಕಂಥ ಕೆಟ್ಟ ಗುಣಗಳನ್ನು ಬಿಟ್ಟು ಒಳ್ಳೆಯ ಗುಣಗಳನ್ನು ಕೇಳಿ ನಮ್ಮಲ್ಲಿರ್ತಕ್ಕಂಥ ಭಗವಂತನ ಅಂತರ್ಯಾಮಿಯಾಗಿರ್ತಕ್ಕಂಥ ಭಗವಂತ ಎಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಭಗವಂತ ಎಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ ಸರ್ವೇ ಜನಾನಿ ಸುಖಿನೋ ಭವಂತು, ಸಮಸ್ತ ಮಂಗಳಾನಿ ಭವಂತು ಅಂತೇಳಿ.
ಶ್ರೀ ರಾಘವೇಂದ್ರ MatadaDarshana Sankalpa ಅಂತ ಶುರುವಾದಂತಹ Rayarabhaktha ಚಾನಲ್ ಇಂದು ಚಿಂತನಾ ಮಂಥನದಂತಹ ಒಂದು ಜನಪ್ರಿಯತೆಯಲ್ಲಿ ಹಾಗೂ ರಾಯರ ಪವಾಡ ಅನುಭವದೊಂದಿಗೆ ಮನೆ ಮನೆ ಮಾತಾಗಿದ್ದಂತಹ ನನಗೆ ಬಹಳ ಸಂತೋಷವಾಗಿದ್ದೆ. ಅಂದ್ರೆ ನಾನು ಮೊದಲಾಗಿ ನನ್ನ ಸಂಕಲ್ಪವಾಗಿ ಶುರು ಮಾಡಿದಂತಹ ಈ ಒಂದು ಚಾನಲ್ ಈಗ ಮನೆ ಮನೆಗೂ ರಾಯರನ್ನ ಕರ್ಕೊಂಡು ಹೋಗುವಂತಹ ಒಂದು ಸೌಭಾಗ್ಯ ನನಗೆ ಕೊಟ್ಟಿರುವಂತಹ ರಾಘವೇಂದ್ರ ಸ್ವಾಮಿಗಳಿಗೆ ಅನಂತ ಅನಂತ ಧನ್ಯಗಳು. ಯಾಕಂದ್ರೆ ಅವರು ಮಾಡಿಸ್ತಾರಷ್ಟೇ, ನಾವು ಮಾಡ್ತಿದ್ದೇವೆ, ಮತ್ತಿನ್ನೇನು ಇಲ್ಲ. ಯಾಕಂದ್ರೆ ಅವರ ಇಚ್ಛೆಯಲ್ಲದೆ ಏನೇನು ನಡೆಯೋದ್ರಿಂದ ಅಂತ ಪ್ರತಿ ಸತಿ ಪ್ರತಿದಿನವೂ ನನಗೆ ಅನುಭವಕ್ಕೆ ಬರ್ತಿದೆ. ಅದರಲ್ಲಿ ಎಲ್ಲವೂ ಅಡಗಿದೆ, ಎಲ್ಲವೂ ಬೇಕಾಗಿದೆ. ಆದ್ದರಿಂದ ರಾಯರ ಒಂದು ಅನುಭವವನ್ನ ತಮ್ಮಲ್ಲಿಯೂ ಪಡ್ಕೊಂತೀರಾ. ರಾಯರ ಹೆಸರು ಹೇಳಿದ್ರೆ ಸಾಕು, ನಿಮಗೆ ಅನುಭವ ಬಂದೇ ಬರುತ್ತೆ. ಆದ್ದರಿಂದ ರಾಘವೇಂದ್ರ ಸ್ವಾಮಿಗಳನ್ನ ಪ್ರತಿ ಕ್ಷಣಕ್ಕೂ ಸುಖದಲ್ಲಿ ದುಃಖದಲ್ಲಿ ಎಲ್ಲಾ ಸಮಯದಲ್ಲಿ ನೆನೆಯುವ ಮೂಲಕ ರಾಯರ ಪಾದಕ್ಕೆ ನಾವೆಲ್ಲರೂ ಬೀಳೋಣ. ಆಗ ನಮಗೆ ಮುಕ್ತಿ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾ ಶ್ರೀ ರಾಘವೇಂದ್ರ MatadaDarshana ಸಂಕಲ್ಪವನ್ನ ತೋರಿಸುತ್ತಾ, ಚಿಂತನಾ ಮಂಥನದಂತಹ ಜನಪ್ರಸಿದ್ಧಿಯ ಒಂದು ಕಾರ್ಯಕ್ರಮ ನಡೆಸುತ್ತಾ, ತಾವೆಲ್ಲರೂ ಅನುಭವವನ್ನು ಹಂಚ್ಕೊಂಡು ಕೂಡ ಅದನ್ನು ನಾವು ಪ್ರಸಾರ ಮಾಡ್ತಿದ್ದೇವೆ. ತಮ್ಮಲ್ಲಿ ಆದಂತಹ ಪವಾಡ ಕೂಡ ನಮ್ಮೊಂದಿಗೆ ಹಂಚ್ಕೊಂಡ್ರೆ ನಾವು ಅದನ್ನು ಪ್ರಸಾರ ಮಾಡ್ತೇವೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel.
ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.